ಸೊ ಬೇಲೆದಾಂತಿನಕುಲು ಮಾತ್ರ ಕುಡೋರಿನ ಬಗ್ಗೆ ಕಾರು ಇತ್ತೊಂದು ಪತ್ತೊಂದು ನೆಗೆಟಿವ್ ಕಮೆಂಟ್ಸ್ ಪಡೊಂದು ಇಂಚ ಪುರೊಪ್ಪೆರು. ಇತ್ತೆ ಎಂಕ್ ನೆನಪಾಂಡ ದಾದಂದ್ ಪನಗ ಸ್ಪೆಷಲಿ ಪರ್ಸನಲಿ ಅದೇ ಯಾನು ರಕ್ಷಿತಾ ಶೆಟ್ಟಿ ನಾನು ಮಸ್ತ್ ಲೈಕ್ ಮನ್ಪು ಯೂಟ್ಯೂಬರ್ ದಾಯಗಂದು. Hey guys, ನಮಸ್ತೆ ಮಾತೆ ಇಂಚೆಲ್ಲರು ಸೌಖ್ಯತ. So welcome back to my YouTube channel Kudla Family Vlogs. ಇನಿ ಯಾನ್ ಕಂಪ್ಲೀಟ್ ಅದು ಫ್ರೀ ಇಲ್ಲ ಅಂಚಾದು ಒಂಜಿ ಮಿನಿ Vlog ಮಂತೊಂದುಲ್ಲೆ. ಮಿನಿ Vlog ಪಂಡ ಎನ್ನ ಈ ತುದ್ದನೆ ಆಪುಂಡು ಕತೆ ಪಾತಿರಂದು ಪಾತಿರಂದು ಅಂಚನೆ ಒಂಜಿ ನಿಕಳ ಪಾತಿರಂದು ಇತ್ತಿಲಕಾನೆ ಎನ್ನ ಒಂಜಿ ಅಟಿಲ್ಲ ಆಪುಂಡು, ನಿಕಳ ಒಂಜಿ ಪಾತೆರ್ಲಕನ ಆಪುಂಡು. ಮಸ್ತ್ ಜನ ಅಂತ ರಿಕ್ವೆಸ್ಟ್ ಅಕ್ಕ ಇರು ಪಾತಿರಂದು ಪಾತಿರಂದು ಅಟಿಲ್ ಮನ್ಪುಲೆ. ಅಂಚನೆ ಒಂಜಿ ಅಟಿಲ್ ಕೊನೆ ಇತ್ತಿಲಕನೆ ಅಮ್ಮುರನೆ ಲೈವ್ ಬತ್ತದಿ ತತ ಅಪ್ಪಗ ಪಂಡೇರು ಈರ್ ಅಟಿಲ್ ಮಂತೊಂದು ಇತ್ತಿಲಕನೆ ಎಲ್ಲಿ ಟಿಪ್ಸ್ ಕೊರ್ಲೆಂದು. ಫಸ್ಟ್ ಐಕೋಸ್ಕರ ಯಾನ್ ಗುರುವಾರ ನಾನು ಶುಕ್ರವಾರ ಕುಲ್ಲುದು ಪನ್ನೋದಿತ್ತೆ ಇತ್ತೆ ಕುಲ್ಲುದು ಪನ್ಪುನ ಅದಕ್ಕೆ ಟೈಮ್ ಇಜ್ಜಿ ಅಂಚಾದು. ಸೊ ಅಟಿಲ್ ಕೊನೆಟಿ ನಿಕ್ಲೆ ಅಟಿಲ್ ಮಂತೆಲ ಕಲಾಪುಂಡು, ನಿಕ್ಲೆ ಒಂಜಿ ಟಿಪ್ಸ್ ಕೊರ್ಲ ಕಲಾಪುಂಡು. ಎಸ್, ಇನಿತ ಒಂಜಿ ದಾದನ್ ಪನಗ ಫಸ್ಟ್ ಒಂಜಿ ಫೀಡ್ಬ್ಯಾಕ್ ಕೊರ್ಪೆ ಬೊಕ ಹಿಂಗ ಮೆಮೊರಿ ಫುಲ್ ಬುರುಸಾತಂದು I can first ಒಂಜಿ ಫೀಡ್ಬ್ಯಾಕ್ ಕೊರ್ಪೆ. ಅವು ದಾದನ್ ಪನ್ನಗ ಎನ್ನ client are back to back and switch words healing ಕೊಡು ದೇತೊನೊಂದು ಉಪ್ಪೇರು ಅಂಡ್ ಅಂಚನೆ ಕ್ರಿಸ್ಟಲ್ ಬ್ರೇಸ್ಲೆಟ್ಲ ದೇತೊಂದು ಇತ್ತೇರು. ಸೊ ಆ ಒಂಜಿ ಕ್ಲೈಂಟ್ ಒಂಜಿ ಅದ್ಭುತ ಆಯಿನ ಅಂಚಿನ ಒಂಜಿ ರಿಸಲ್ಟ್ ಬೈದನು. ಪಾಪ ಲೋನ್ಗು ಟ್ರೈ ಮಂತೊಂದು ಇತ್ತೆರಿಗೆ ಸಿಬಿಲ್ ಸ್ಕೋರ್ ಪೂರ ಎಡ್ಡೆ ಇತ್ತನು, ಆಂಡಲ ಒಂಜಿ ಸೆವೆನ್ ಹಂಡ್ರೆಡ್ ಸಿಬಿಲ್ ಸ್ಕೋರ್ ಇತ್ತನು. ಓಕೆ, ಸೆವೆನ್ ಹಂಡ್ರೆಡ್ ಪೂರ ಇತ್ತು ನಾಂಡ ಸಿಬಿಲ್ ಸ್ಕೋರ್ ತಿಕ್ಕೊಂಡು. ಬೊಕ್ಕ ಇತ್ತೆ ಲೋನ್ ಮನ್ಪುನಗಲಂಚಿನೆ ಅಕುಲು ಒಂಜಿ ಟ್ರಾನ್ಸಾಕ್ಷನ್ ತೂಪೇರು. ಬೊಕ್ಕ ಇತ್ತೆ ಪರ್ಸನಲ್ ಲೋನ್ ಆಂಡ ಮಲ್ಲ ಅಮೌಂಟ್ ಆಂಡ I T returns ಕೇನು ಅಂಚ ಪೂರ ಇತ್ತನು. ಸೊ ಎಂಕ್ ಗೊತ್ತಿತ್ತಿನ ಮಟ್ಟಿಗೆ ಯಾನ್ ಏರು ಲೋನ್ ಕನ್ಸಲ್ಟೆಂಟ್ ಉಲ್ಲೇರು ಅಕಲ ನಂಬರ್ ಪೂರ ಕೊರ್ದಿತ್ತೆ ಒಂಜಿ ಕ್ಲೈಂಟ್. ಓಕೆ, ಮಾತ ಕಡೆಟು ಟ್ರೈ ಮಂತಿರ ಐಜಿಗೆ. ಬೊಕ್ಕ ಲಾಸ್ಟ್ಗ್ ಪಂಡ ಗಿವ್ ಅಪ್ ಅಂತದ್ದು ಜೇರು ಗೊತ್ತಾನೆ ಎನ್ನ ಕ್ಲೈಂಟ್, ಅಯ್ಯೋ ರಿಸಲ್ಟ್ ಬತ್ತು ಜತ್ತ ಪಣ್ಣದು. ಲಾಸ್ಟ್ಗ್ ಪೋಯಿನ ವಾರಡೆ ಗುರುವಾರದಾನಿ ಇರೆಗ್ ಲೋನು ಯಾನ್ ಕೊರ್ಪೆ ಅಂದ್ ಪಂಡೇರಿಗೆ. ಅವ್ಲು ಎಂಚಿನ ಗೊತ್ತುನ ಸಾಯಿನ ಭಕ್ತಿ ಆರ್ ಯಾನ್ಲ ಒಂಜಿ ಸಾಯಿನ ಭಕ್ತಿ. ಈವನ್ ಎನ್ನ ಎನ್ನನೇ ಒಂಜಿ ಇನ್ಸ್ಟ್ರಕ್ಷನ್ ದಿತ್ತೊಂದು ಇತ್ತೆ ಆ ಒಂಜಿ ಕ್ಲೈಂಟ್ ಎಲ್ಲ ಸಾಯಿಬಾಬಾ ನಂಬೊಂದುಲ್ಲೆರ್, ಇಲ್ಲಡ್ ಎಲ್ಲಿಯ ಮೂರ್ತಿಲ ಪತ್ತೊಂಬತ್ತದು ನಂಬೊಂದುಲ್ಲೆರ್ಗೆ. ಸೊ ಆ ಒಂಜಿ ಸಾಯಿ ಭಕ್ತಿ ಅರ್ನ ಒಂಜಿ ಫೈನಾನ್ಸ್ ಉಂಡಿಗೆ. ಸೊ ಆರ್ ಪಂಡೇರಿಗೆ ದಾದ ಪ್ರಾಬ್ಲಮ್ ಕೇನಾಗ ಇಂಚ ಇಂಚ ಇಂಕ್ ಲೋನ್ ಬೋಡಿತ್ತು ಪಂಡೇರಿಗೆ. ಐಡ್ದಕ್ಕೆ ಯಾನ್ ಕೊರ್ಪೆಂದ ಪಂಡೇರಿಗೆ. ಸೊ ಐಡ್ದಕ್ಕ ಆ ಒಂಜಿ ಅರ್ನ ಒಂಜಿ ಕೊರ್ಪೆಂದ ಪನ್ನಿಬಕ ಮೆರೆಗ್ಲ ಒಂಜಿ ಖುಷಿ ಆಂಡ್. ಕೋಡೆದ ದಿನ ಲೋನ್ ಪಾಸ್ ಆಂಡ್ಗೆ. ಅಂಚೆ ಎಂಕ್ ಒಂಜಿ ಬ್ಯೂಟಿಫುಲ್ ಒಂಜಿ ಫೀಡ್ಬ್ಯಾಕ್ ಕೊಡ್ದಿತ್ತಿರು ತುಲಿ ಮೂಲು ಮೂಲು ಸ್ಕ್ರೀನ್ ಪಾಡ್ವೆ. ಅಂಚನೆ ಮಸ್ತ್ ಜನತ್ತ ಒಂಜಿ ಎಡೆಟ್ ಅದ್ಭುತ ರಿಸಲ್ಟ್ ಬರೋದು ಎಂಕ್ ಮಸ್ತ್ ಖುಷಿ ಆಪುಂಡು. ಬೊಕ ಲಾಸ್ಟ್ ಟೈಮ್ ಒಂಜಿ ಪಂದಿತ್ತೆತ ಅರ್ನ ಕೈ ಆಪರೇಷನ್ ಮನ್ಪುಡು ಪಂದಿತ್ತೆರಿಗೆ. ಆಂಡ ಎನ್ನೊಂಜಿ ಸ್ವಿಚ್ ವರ್ಡ್ ಹೀಲಿಂಗ್ ಕೊಡ್ ಮುಖಾಂತರವಾದ ಗುಣ ಅಣ್ಣಗೆ ಪಣದು ಆ ಅವೇ ಒಂಜಿ ಲೇಡಿ ಪಾಪ ಅರೆಗ್ ರಿಸಲ್ಟ್ ಬೈದಿನಿಕ್ ಕುಡೊಂಜಿ ರೆಫರೆನ್ಸ್ ಕೊಡ್ದಿತ್ತಿರು. ಸೊ ಕೋಡೆ ಆರ್ನಲ್ ಒಂಜಿ ಕಾಲ್ ಬರ್ತದಿತ್ತು, ಕುಡೊಂಜಿ ಲೇಡಿನ ಒಂಜಿ ಕಾಲ್ ಬರ್ತದಿತ್ತು. ಸೊ ಇರ್ನ ಈ ಒಂಜಿ ಎಡ್ಡೆ ಗುಣಕ್ ಎನ್ನ ಉಡಲ್ ದಿಂಜಿ ಸೊಲ್ಮೆಲೊಂದು ಪನ್ಪೆ. ಓಕೆ, ಬೊಕ್ಕೊಂಜಿ ಇತ್ತೆ ಮಸ್ತ್ ಜನ ಪನ್ಪೆರು ಮೇಡಮ್ ಎಂಕುಲು ಈತ್ ಪೂರ ಟೆಕ್ನಿಕ್ ಮನ್ಪು ಇಂಚಿನ ಪೂರ ಮಂತುನಲ್ಲ ಎಂಕ್ಲೆ ಅಡಿಮೇಲ್ ಮಂತುನಲ್ಲ ರಿಸಲ್ಟ್ ಬರ್ಪುಜಿಂದು. ಫಸ್ಟ್ ಆಫ್ ಆಲ್ ಪನ್ಪಿನ ನಿಕ್ಲೆಗ್ ಏರ್ನ ಮಿತ್ತು ನಿಕ್ಲೆಗು ಕೋಪ, ತಾಪ, ಮನ ಮನಸ್ತಾಪ, ದ್ವೇಷ ಪೂರ ಎತ್ತನ ಅವೆನ್ ಎಕ್ದಮ್ಸೆ ಬುಟ್ಲೆ. ನಿಕ್ಲೇನ್ ನಿಕುಲು ಕಂಪ್ಲೀಟ್ ಅದು ಸರೆಂಡರ್ ಮನ್ಪುಲೆ. ಓಕೆ, ನಿಕುಲು ಎನ್ನ ಚೇಂಜಸ್ ತೂವೊಂದಿಪ್ಪರು. ಯಾನಿತ್ತೆ ಕಂಪ್ಲೀಟ್ ಅದು ಕೂಲೆ ಉಲ್ಲೆ ಟಚ್ ಉಂಡು. ದಾಯೆಗಂದ್ ಪನ್ನಗ ಮೇಷರಾಶಿದಕ್ಲೆ ಸಾಡೆ ಸಾತ್ ಸ್ಟಾರ್ಟ್ ಆತನು. ಸಾಡೆ ಸಾತ್ ಪಂಡ ನಮ್ಮ ಏತ್ ಪೂರ ಅಹಂ ಅವು ಒಂದು ಪೂರ ಪುಣತ ಕಂಪ್ಲೀಟ್ ಅದು ಡೌನ್ ಮನ್ಪೆರೆಂದು ಸಾಡೆ ಸಾತ್ ಬರ್ಪಿನಿ. ಪ್ರತಿ ಒರಿಯಾಗ ಏಳರೆ ವರ್ಷ ಇಂಚ ಬರೊಂದು ಎಪ್ಪುಂಡು, ಒಂಜೊಂಜಿ ಹಂತಡ್ ಬರೊಂದು ಉಪ್ಪುಂಡು. ಓಕೆ, ಸೊ ಎಂಕಲ್ನ ಇತ್ತೆ ಸಾಡೆ ಸಾತ್ ನಡತೊಂದುಂಡು. ಬೊಕ ರಡ್ಡನೆ ಪಂಡ ನಮ್ಮ ಕೋಪ, ತಾಪ, ಮನಸ್ತಾಪ ಪೂರ ದೀಂಡ ಉಂಡತ ನಮ್ಕ್ ರಿಸಲ್ಟ್ ಲ ಬರ್ಪುಜಿ. ದಾಯೆ ಪಂಡ ಕೋಪ ತಾಪ ದೀಂಡ ನಮ್ಮ ಹಾರ್ಟ್ ಚಕ್ರ ಬ್ಲಾಕ್ ಆಪುಂಡು. ಓಕೆ, ನಮ್ಮ ಬಾಡೀಸ್ ಏಳು ಚಕ್ರಾಸ್ ಉಪ್ಪುಂಡು, ಸೆವೆನ್ ಚಕ್ರಾಸ್ ಉಪ್ಪುಂಡು. ಆ ಒಂಜಿ ಸೆವೆನ್ ಚಕ್ರ ಎಂಚ ಆಕ್ಟಿವೇಟ್ ಮನ್ಪುನುಂದುಲ ಎನ್ನ ಈ Vlog ಕಂಪ್ಲೀಟ್ ಆದ್ ಡೀಟೇಲ್ ಪಂತೆ. ಏಳು ಚಕ್ರಾಸ್ಗೆ ಏಳು ಟೈಪ್ the ಬೀಜ ಮಂತ್ರ ಉಪ್ಪುಂಡು. ಓಕೆ, ಸೊ ನಮ್ಮ ಹಾರ್ಟ್ ಚಕ್ರ ಬ್ಲಾಕ್ ಆದಿತ್ತು ನಾಂಡ ನಮಕ್ ರಿಲೇಶನ್ಶಿಪ್ ಬ್ರೇಕ್ ಆಫ್ ಆಪಿನಿ, ಕಣ್ಣನೆ ಬಡಿದಿನ ಲಡಾಯಿ ಆಪಿನಿ, ಬೊಕ ಫ್ರೆಂಡ್ಸ್ ಫ್ರೆಂಡ್ಸ್ ನಕ್ಲಿ ಲಡಾಯಿ ಅದು ದೂರ ಆಪಿನಿ, ಬೊಕ ದಾದಾನಲ ಒಂಜಿ ನಿಕುಲು ದಾದನೆ ಒಂಜಿ ಸ್ವಿಚ್ ವರ್ಡ್ಸ್ ಅತ್ತನಾಂಡ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಟ್ರೈ ಮಂತೊಂದು ಉಪ್ಪರು, ಒಂದು ಪೂರ ನಿಕ್ಲೆಗ್ ರಿಸಲ್ಟ್ ಬರ್ಪುಜಿ. ದಾಯೆಗಂದ್ ಪನ್ನಗ ನಿಕ್ಲ ಹಾರ್ಟ್ ಚಕ್ರ ಬ್ಲಾಕ್ ಆದುಪ್ಪುನು, ಅಪಗ ರಿಸಲ್ಟ್ ಝೀರೋ ಉಪ್ಪುಂಡು. ಓಕೆ, ಸೊ ನಿಕ್ಲೆಗ್ ಆ ಒಂಜಿ ಹಾರ್ಟ್ ಚಕ್ರ ಅತ್ತ ನಾನು ಹಾರ್ಟ್ ಚಕ್ರಗೆ ಯಾನ್ ಬೀಜ ಮಂತ್ರ ಕೊರ್ ಕೊರ್ತೇನ, ಯೂನಿವರ್ಸ್ ಕನೆಕ್ಟ್ ಆದ್ರೆ ನಿಕ್ಲೆಗ್ ಒಂಥರ ಪಾಸಿಟಿವ್ ರಿಸಲ್ಟ್ ಬರ್ರೆ ಹೋಪನ್ ಓಪನ್ ಪನ್ಪಿನ ಒಂಜಿ ಟೆಕ್ನಿಕ್ಲ ಕೊರ್ತೇನೆ. ಇನಿ ಹೊಸ ಹೊಸತ್ತು ಸಬ್ಸ್ಕ್ರೈಬರ್ ನಕುಲು ಬರೋದಿಲ್ಲೆರ್, ಸೊ ಅಕ್ಲೆಗ್ಲ ಇನಿ ಒಂತೆ ಹೆಲ್ಪ್ ಅವು. ಸೊ ನಿಕುಲು ಫಸ್ಟ್ ಮನ್ಪುಣ ಬೇಲೆದಾದ ಪನ್ನಗ ಮೆಡಿಟೇಷನ್ ಒಂಜಿ ಫೈವ್ ಮಿನಿಟ್ಸ್ ಅನ್ನ ಕುಲುಲೆ. ಕಂಪ್ಲೀಟ್ ಕಂಪ್ಲೀಟ್ ನಿಕುಲು ಸರೆಂಡರ್ ಆಲಿ ಯೂನಿವರ್ಸ್ಗ್, ಹೈ ವೈಬ್ರೇಷನ್ ದಿಲೆ. ಕೋಪಡ್ ಬೊಕ ಬುಲಿಪುನ ಪೂರ ಮೂಡುಡಿತ್ತಿನ ಕುಲ್ಲೊಚ್ಚಿ ದಯಮಂತದ ರಿಸಲ್ಟ್ ಬರ್ಪುಜಿ. ಕಂಪ್ಲೀಟ್ ಅದು ನಿಕುಲು ಸರೆಂಡರ್ ಅದು ಕೂಲ್ ಮೈಂಡೆಡ್ ಕುಲ್ಲೊಂದು ಫಸ್ಟ್ ಪನ್ಪುನಂಚಿನ sentence I am sorry, I love you, please forgive me, thank you. ಇತೇ ಒಂಜಿ ಸೆಂಟೆನ್ಸ್ನ ಯೂನಿವರ್ಸ್ಗೆ ನಿಕುಲು ಪಣ್ಣನಾಂಡ ನಿಕ್ಲ್ನ ಲೈಫ್ ಇತ್ತಿನ ಬ್ಲಾಕೇಜ್ ದೂರ ಆಪುಂಡು, ಪಾಸಿಟಿವ್ ರಿಸಲ್ಟ್ ಬರ ಸ್ಟಾರ್ಟ್ ಆಪುಂಡು. ಡೈಲಿ ಒಂಜಿ ಫೈವ್ ಮಿನಿಟ್ಸ್ ಕುಲ್ಲೆ, ಮೆಡಿಟೇಷನ್ ಹೈ ವೈಬ್ರೇಷನ್ ಪುನ ಕುಲ್ಲುಲೆ. ಐಡ್ದಕ್ಕ ಇಂದೆನು ಪನೊಂದು ಬರ್ಲಿ. ಐಡ್ದಕ್ಕೊಂಡತ ನಿಕ್ಲೆ ಕೆಲದಕ್ಲೆ ಡಿಪ್ರೆಷನ್, ಆಂಗ್ಸೈಟಿ ಅವು ಒಂದು ಎಕ್ದಮ್ ಸೆಲೋನು ಫೀಲ್ ಮನ್ಪುನು, ಎಕ್ದಮ್ ಸೆ ಸ್ಯಾಡ್ ಮೂಡ್ ಉಪ್ಪುನು, ಎಕ್ದಮ್ ಸೆ ಅಕ್ಲೆಗ್ ಬುಲಿಪೆರೆ ಪೂರ ಬರ್ಪಿನ ಅಕ್ಲೆ ಪೂರ ಒಂದು ಈ ಒಂಜಿ ಹೋಪೋನೋಪೋನೋ ಪನ್ಪಿನ ಒಂಜಿ ಟೆಕ್ನಿಕ್ ಮಸ್ತ್ ಹೆಲ್ಪ್ ಅವು. ತೂಲೆ, ಟ್ರೈ ಮನ್ಪುಲೆ. ಬೊಕ್ಕ ರಡ್ಡನೆ ಪಂಡ ಮಸ್ತ್ ಜನ ಕೆಲದಕ್ಲೆಗ್ ಕಣ್ಣನೆಲ್ಲ ಪಿದೆ ಪೋಯ್ ಬೊಕ್ಕ ಒರ್ತಿ ಉಪ್ಪೇರು, ಇಲ್ಲದ ಪಾಪ ಇಲ್ಲದ ಅಟಿಲ್ ಮಂತೊಂದು ಪತ್ತೊಂದು ಪೂರ ಉಪ್ಪೇರು. ಅಕ್ಲೆಗ್ ಒಂಥರ ಸ್ಯಾಡ್ ಫೀಲ್ ಆಪಿನಿ, ಎಲೋನ್ ಫೀಲ್ ಆಪಿನಿ, ಫ್ರೆಂಡ್ ಸರ್ಕಲ್ ಏರ್ಲ ಉಪ್ಪುಜೆರು. ಕೆಲದಕ್ಲೆಗ್ ಪನಿಯರ್ಲತ್ತು ನಿಂಗೆರ್ಲತ್ತು ಅಕಲ ಒಂಜಿ ಭಾವನೆ ಒಂಜಿ ಶೇರ್ ಮನ್ಪೆರ್ ಒಂಜಿ ಏರ್ಲ ಉಪ್ಪುಜೆರು. ಅಪಗ ಒಂಜಿ ಡಿಪ್ರೆಷನ್ ಜಾರ್ವೇರು, ಆಂಗ್ಸೈಟಿ ಜಾರ್ವೇರು. ಓಕೆ, ಸ್ಪೆಷಲಿ ಫಾರ್ಟಿ ಪ್ಲಸ್ ದಕ್ಲು ಒಂಥರ ಜೋಕುಲ ಮಲ್ಲದು ಪುನಃ ಜೋಕ್ಲಿಗ್ಲ ಅಪ್ಪೆಲ್ಲಡೆ ಪಾತೆರೆ ಪುರ್ಸೊತ್ತು ಉಪ್ಪುಜಿ. ಅಂಚ ಪುರ ಉಪ್ಪುನಗ ಲೇಡೀಸ್ ನಕುಲು ಒಂಥರ ಒಂದು ಡಿಪ್ರೆಷನ್ಗೆ ಜಾರ್ವೆರು. ಅಕ್ಲೆಗೆ ಅನ್ ಪನ್ಪಿನಿ ಫಸ್ಟ್ ಹೋಪೊನೊಪೊನ ಮನ್ಪುಲೆ. ರಡನೆ ಪಂಡ ನಿಕುಲು ಮೀಯರ ಪೋನಗ ಅಲ್ಪ ಒಂಜಿ ಮೀನಗ ಮಸ್ತ್ ಶವರ್ ಉಂಡತ ತರೆಗ್ ಸರಿ ಪಾಡ್ಲೆ. ನಿಕ್ಲೆಗ್ ಏತು ತೀರುಂಡು ಆತು ಸರಿ ಗಟ್ಟಿ ಬುಲಿಪುಲೆ. ಬಾತ್ರೂಮ್ ಕಂಪ್ಲೀಟ್ ಬುಲಿಪುಲೆ. ಐಡ್ದಕ ಮನಸ್ಸು ಹಗುರ ಆಪುಂಡು. ಪಾಪ ಕೆಲದಕ್ಲೆ ಪಿದೈಡ್ ಪಂಡ್ರೆ ಆಪುಜಿ. ಇಲ್ಲದ ಒಂಜಿ ಕಣನಿ ಬಡ್ದಿನಕ್ಲ ರಿಲೇಶನ್ಶಿಪ್ ಆತನ ಅಪ್ಪೆ ಜೋಕುಲ್ನ ರಿಲೇಶನ್ಶಿಪ್ ಒಂದಿತ್ತನಡ ಅಕ್ಲೆ ಪನ್ಯರ್ಲ ಆಪುಜಿ. ಅಂಚಿನಕುಲು ಈ ಒಂಜಿ ಟೆಕ್ನಿಕ್ ಮನ್ಪುಲೆ, ಕಂಪ್ಲೀಟ್ ಅದು ಬುಲಿಪುಲೆ. ಬಾತ್ರೂಮ್ ಹೊಡೆದು ಪಿದೆ ಬನ್ನಗ ನಿಕುಲು ಆ ಒಂಜಿ ಬುಲಿಪುನ ಮೂಡ್ ಹೊಡೆದು ಪಿದೆ ಬತ್ತದು ಉಪ್ಪುಡು, ಖುಷಿ ಖುಷಿ ಇಟ್ಟುಪ್ಪುಡು. ನಿಕ್ಲೇನು ಫಸ್ಟ್ ಮಸ್ತ್ ಜನ ಲೇಡೀಸ್ ನಕುಲು ಜೋಕುಲು ಮಲ್ಲ ಆಯ್ಬೇಕ ಎಂಕುಲ ಎಂಕುಲ ಆಂಡತ ಎಂಕುಲ ಅಜ್ಜಿಲಕಾಯ ಬುಡ್ದು ಬುಡ್ಪಂದು. ಫಸ್ಟ್ ನಿಕ್ಲೆ ನಿಕ್ಲು ಪ್ರೀತಿ ಮನ್ಪುಲೆ. ಕಾಂಡೆಲ್ಲ ಕುದಂಜಿ ಕುಜಲ್ಗ್ ಬರ್ಚನೆ ಪಾಡ್ಲೆ. ಕೆಲದಕುಲು ಇಡೀ ದಿನ ಬರ್ಚನೆ ಪಾಡ್ಜಿರು ಕುಜಲ್ ಅಂಚನೆ ಇಂಜಿ ಸೂಡಿ ಪಾಡಿರು ಕುಟಿರು ಕುಜಲ್ ಬರ್ಚನೆ ಪಾಡ್ಲೆ. ನಿಕ್ಲೆ ನಿಕ್ಲು ಪ್ರೀತಿ ಮನ್ಪುಲೆ, ಪೊರ್ಲು ಐತಾಲೆ ಪತ್ತಲೆ ಇಲ್ಲಡೆ ಕುಲೊಂದು ನಿಕ್ಲೆ ನಿಕ್ಲು ಫಸ್ಟ್ ಪ್ರೀತಿ ಮನ್ಪುಲೆ. ಐಡ್ದಕ್ಕ ನಿಕ್ಲ್ನ ಲೈಫ್ ಆಪಿನಂಚಿನ ಚೇಂಜಸ್ ತುಲೆ, ಎಡ್ಡೆ ಪಾಸಿಟಿವ್ ರಿಸಲ್ಟ್ ಬರ್ಪುಂಡು. ನಿಕ್ಲೆ ನಿಕ್ಲೆ ಖುಷಿ ಮನ್ಪುಲೆ. ಬಯ್ಯದ ಪೊರ್ತು ಒಂಜಿ ವಾಕಿಂಗ್ ಪೋಲೆ, ಏರ್ಲೆ ಇಜ್ಜಿನಾಂಡಲ ಮಲ್ಲೆಜಿ ವಾಕಿಂಗ್ ಪೋಲೆ. ಇತ್ತೆ ತೂಲೆ ಯಾನು ಹೊರ ಯಾನ್ ಒರ್ತಿ ಉಪ್ಪೇನು ಓಕೆ. ಎಂಕೆಲ್ಲ ಬೋರ್ಡ್ ಪಂಡದಿಜ್ಜಿ ದಾಯೆಗಂದ್ ಪನ್ನಗ ತುಲೆ ನಮಕ್ ಹೈಯೆಸ್ಟ್ ಎನ್ನೊಂಜಿ ಟ್ವೆಂಟಿ ಫೋರ್ ಅಟ್ ಸೆವೆನ್ ಎನ್ನೊಂಜಿ ಇನಿದಾದ ಅನ್ಪುನು ಎಲ್ಲದಾದ ಅನ್ಪುನು ಬೊಕ್ಕ ವರ್ಕ್ದ ಐತನೇ ಬಿಸಿ ಉಪ್ಪು. ನನ್ನವರೇನ ಬಗ್ಗೆ ಆಲೋಚನೆ ಮನ್ಪುರೆ ಎಂಕ್ ಟೈಮ್ ದೀಪುಜಿ ಗೊತ್ತಲ್ಲ. ಏಪ ಮುಲ್ಪ ಫ್ರೀ ಉಪ್ಪುಣು ತುಲ ಅಪಗ ಪನ್ಪೆರ್ ಖಾಲಿ ಮನ್ ಶೈತಾನ್ಕ ಗರು ಪನ್ಪೆರ್ ಓಕೆ. ಮೈಂಡ್ ಏಪಲ ಬಿಸಿ ಉಪ್ಪುಡು. ನಮ್ಮ ಇಲ್ಲ ಎಂಚ ಇಂಪ್ರೂವ್ಮೆಂಟ್ಸ್ ಮನ್ಪೆರ ತೂಪಿನಿ ಅತ್ತನಾಡ ನಮ್ಮ ಒಂಜಿ ಎಕ್ಸ್ಟ್ರಾ ಒಂಜಿ ಇನ್ಕಮ್ ಮನ್ಪುಗ, ನಮ್ಮ ಒಂಜಿ ಇನ್ಕಮ್ ಸೋರ್ಸ್ ಉಂದು ಮನ್ಪುಗ ಅಂಚ ಪೂರ ಇತ್ತನಾಡ ಮೈಂಡ್ ಬಿಸಿ ಇತ್ತನಾಡ ನನರೇನ ಬಗ್ಗೆ ಆಲೋಚನೆ ಅನ್ಪೆರೆ ಟೈಮ್ ಉಪ್ಪುಜಿ ಓಕೆ. ಸೊ ಬೇಲೆದಾಂತಿನಕುಲು ಮಾತ್ರ ಕುಡೋರೇನ ಬಗ್ಗೆ ಕಾರು ಇತ್ತೊಂದು ಪತ್ತೊಂದು ನೆಗೆಟಿವ್ ಕಮೆಂಟ್ಸ್ ಪಡೊಂದು ಇಂಚ ಪೂರ ಉಪ್ಪೆರು. ಇತ್ತೆ ಎಂಕ್ ನೆನಪಾಂಡ ದಾದಂದ್ ಪನಗ ಸ್ಪೆಷಲಿ ಪರ್ಸನಲಿ ಅದೇ ಯಾನು ರಕ್ಷಿತಾ ಶೆಟ್ಟಿ ನಾನು ಮಸ್ತ್ ಲೈಕ್ ಮನ್ಪು ಯೂಟ್ಯೂಬರ್. ದಾಯೆಗಂದ್ ಪನಗ ತುಲೆ ಆಲ್ ಅಲೆಗ್ ಮಸ್ತ್ ಜನ ಖಾರ ಇಪ್ಪುನಕುಲು ಪತ್ತುನಕುಲು ಪೂರ ಉಪ್ಪೆರು ಓಕೆ. ಆ ಒಂಥರ ಚೆಲ್ಲು ಚೆಲ್ಲು ಮನ್ಪಲ ಅಂಚೆ ಇಂಚೆ ಪನಗ ಆ ಏಜ್ ಅವು ಚೆಲ್ಲು ಚೆಲ್ಲು ಉಪ್ಪೇರು ಜೋಕುಲು ಪಾತೆರೊಂದು ಪತ್ತೊಂದು ಪೂರ ಉಪ್ಪೇರು ಓಕೆ. ಆಂಡ ಆಲ್ ಏನಲೊಂಜಿ ಹೇಟ್ ಕಮೆಂಟ್ಸ್ ರಿಯಾಕ್ಷನ್ ಕೊರ್ಪುಜಲ್, ಅವಲ್ನ ಪ್ಲಸ್ ಪಾಯಿಂಟ್. ಪ್ಲಸ್ ಆಲ್ ಅಚೀವ್ಮೆಂಟ್ ತೊಂದಿ ಪೋಯಲ್ಲ ಓಕೆ. ಇತ್ತೆ ರೀಸೆಂಟ್ಲಿ ಒಂಜಿ ಇಲ್ಲಲ್ಲದೆತ್ತಲ್ಲ ಹೊಸತ್ ಇಲ್ಲಲ್ಲದೆತ್ತಲ್ಲ ಯಾನ್ ಎಂಗ್ ಮಸ್ತ್ ಪ್ರೌಡ್ ಫೀಲ್ ಆಪುಂಡು ಸ್ಪೆಷಲಿ ಆ ಒಂಜಿ ಪೊಣ್ಣಡ. ದಾಯೆಗಂದ್ ಪನಗ ಆ ಏಜ್ ಜೋಕುಲು ಕೆಲದಕುಲು ಲವ್ ಮ್ಯಾಟರ್ಗೆ ಜಪ್ಪುನು ಅವು ಒಂದು ಎಕ್ಸ್ಟ್ರಾ ಎಫೇರ್ ಬೊಕ್ಕ ನಿಕ್ಲ ಬೊರ್ಚಾಂದಿ ನಿಕ್ ಪೂರ ಪೋಪಿನ ಹಿಡ್ದು ಆ ಪೊಣ್ಣು ದುಂದು ವೆಚ್ಚ ಮನ್ಪಂದೆ ಒಂಜಿ ಅಪ್ಪೆಮ್ಮನಕ್ಲೆಗ್ ಒಂಜಿ ಗಿಫ್ಟ್ ಲಕ ಒಂಜಿ ಇಲ್ಲದ ಕೊರೊಂದುಲ್ಲ ಅವು ಒಂಜಿ ಅಲ್ಲ ಒಂಜಿ ಎಂಕ್ ಅಲ್ಲಿನ ಆ ಪೊಣ್ಣನು ತೂನಗ ಎಂಕ್ ಎನ್ನ ಜವನಾಟಿಗೆ ನೆನಪಾಪುಂಡು. ಯಾನ್ ಅಂಚೆನೆ ಪೊಪ್ಪಯ್ಯನ್ನ ಎಲ್ಲಿ ಏಜಿಡ್ ತೀರ್ಪೋದಿತ್ತೆರು ಅಮ್ಮನೊಟ್ಟಿಗೆ ಯಾನು ಅಮ್ಮನ ಬೆಂಗಾವಲದ ಯಾನಿತ್ತೆ ಎಲ್ಲಿ ಏಜಿಡ್ ಎಸ್ ಎಸ್ ಎಲ್ ಸಿ ರಜೆಟ್ಲಂಜೇನಿ ಪಾರ್ಟ್ ಟೈಮ್ ಜಾಬ್ ಹೋಪಿನಿ, ಪಿ ಯು ಸಿ ರಜೆಟ್ಲಂಜೇನಿ ಪಾರ್ಟ್ ಟೈಮ್ ಜಾಬ್, ಇಂಚನೆ ಕಾಲೇಜ್ ಟೈಮ್ ಇಡ್ಲಂಚನೆ ಪಾರ್ಟ್ ಟೈಮ್ ಜಾಬ್ ಪೋದಿತ್ತೆ. ಅಮ್ಮಗ ಬೆಂಗಾವಲಾದಿತ್ತೆ ಗೊತ್ತಲ್ಲ. ಎಂಕ್ ಮದ್ಮೆ ಅನಗ ಎನ್ನ ಚೈನ್ ಕೆಬಿತ ಬ್ರೇಸ್ಲೆಟ್ ಪೂರ ಎಂಕೆ ಮಂತೊಂದೆ ಅವೇ ಟೈಪ್ಡ್ ಆ ಪೊಣ್ಣಂತುನಿಗೆ ಮಸ್ತ್ ಪ್ರೌಡ್ ಫೀಲ್ ಆಪುಂಡು. ಅವೇ ಟೈಪ್ಡ್ ಎನ್ನನ್ ಯಾನ್ ತೂವೊನುವೆ. ಓಕೆ, ಸೊ ಏರ್ ಆರೋಪನಕುಲು ಬತ್ತನ ಲೈಕ್ ಫಸ್ಟ್ ಯಾನ್ ನೆಗೆಟಿವ್ ಕಮೆಂಟ್ಸ್ ರಿಯಾಕ್ಷನ್ ಕೊರೊಂದಿತ್ತಾನು. ಇತ್ತೆ ನಿಕುಲೆನ ಚೇಂಜಸ್ ತೂವೊಂದಿಪ್ಪರೆ ಸೈತೆ ಬೋರ್ಡ್ ಬಂಡದು ಪನ್ಪಿನಕುಲು ಪನೊಂದಿಪ್ಪರು. ದಯಪಂಡ ಮನ್ಪೆರ ಆವಂದಿನಾಗೆ ಮೈಯೆಲ್ಲ ಪರಚುವೆಗೆ ಅಂಚ ಅಕ್ಲೆಗ್ ನಂಜಿ ತಡೆ ರೀತಿರಂದು ಹೇಟ್ ಕಮೆಂಟ್ಸ್ ಪಾಡ್ವೇರು. ಐಕ್ ರಿಯಾಕ್ಷನ್ ನಮ್ಮ ಕೊರ್ರಲ್ಲಿ ರಿಯಾಕ್ಷನ್ ಕೊರಿಪೆಟ್ಟಿಗೆ ದಾದಾಪುಂಡು ಗೊತ್ತು ನಾವು ಜನಕ್ಲೆಗ್ ಓ ಯಾನ್ ಒಂಜಿ ಪಂಡೆ ಶಾ ಮೇರೆ ಒಂಜಿ ಟೆನ್ಷನ್ ಅನ್ನು ಮೇರೊಂಜಿ ರಿಯಾಕ್ಷನ್ ಕೊರಿ ಅಕ್ಲೆ ಖುಷಿ ಆಪುಂಡು. ಅಕ್ಲೆ ಖುಷಿ ಆರು ಇಗ್ನೋರ್ ಮಂತು ಬಿಡೋಡು. ಇತ್ತೆ ಅಂಚೆನೆ ಎಲ್ಲ ಚೇಂಜಸ್ ನಿಕುಲು ತೂವೊಂದು ಪರ್ ಇಗ್ನೋರ್ ಮಂತು ಬಿಡೋಡು. ನಮ್ಮ ದಾದ ಫೋಕಸ್ ಐತ ಮಿತ್ ಮಾತ್ರ ಗಮನ ಕೊರೊಂದು ಪೋನಾಗ ಅವೇ ಒಂಜಿ ವ್ಯಕ್ತಿ ಸಕ್ಸಸ್ ಆಪಿನ ಲೈಫ್ ಸಕ್ಸಸ್ ಆತಿನ ಲೈಫ್ ಜನಕುಲು ಏರುಲೆ ಅಕ್ಲೆನ ಅಬ್ಸರ್ವ್ ಮನ್ಪುಲೆ ನಿಕುಲು. ಸಕ್ಸಸ್ ಆತಿನ ಜನಕುಲು ಏರ್ಲ ಜಾಸ್ತಿ ಪಾತೆರುಜಿರು, ಜನಕುಲ ಜಾಸ್ತಿ ಮಿಂಗಲ್ ಆಪುಜಿರು, ಅಕುಲ ಅಕುಲ ಲೈಫ್ ಅಚೀವ್ ಮಂತೋಂದಿ ಪೋಪಿರು ಅಂಚ. ಸೊ ನಮ್ಮ ಆಯ್ನಾತ್ ಇಂಚ ಜಿಪ್ ಮಂತದು ನಮ್ಮ ಬೇಲೆದ ಮಿತ್ ಮಾತ್ರ ಫೋಕಸ್ ಕೊರೊಡು ಅಂಚ. ಸೊ ಎನ್ನ ನಿಕುಲು ಚೇಂಜಸ್ ತೂವೊಂದುಪ್ಪರು. ಬೊಕ್ಕ ಸ್ಪಿರಿಚುವಲ್ ಜರ್ನಿ ಜೈದಿನಕ್ಲೆಗ್ ಜಾಸ್ತಿ ಇಂಚ ಪುರ ಬನ್ನಗ ನಮ್ಮ ವೈಬ್ರೇಷನ್ ಲೋ ಆಂಡ ಎಂಕ್ ರಿಸಲ್ಟ್ ಬರ್ಪುಜಿ. ಓಕೆ, ಸೊ ಎನ್ನ ಹೈ ವೈಬ್ರೇಷನ್ ಉಪ್ಪುನಾಡ ಕೋಪ ತಾಪ ಮನಸ್ತಾಪ ದ್ವೇಷ ಹೇಟ್ ಕಮೆಂಟ್ಸ್ ಬನ್ನಗ ಐಕ್ ಪುರ ಮನ್ಪುಜೆ ಇತ್ತೆ ರಿಯಾಕ್ಷನ್ ಕೊರ್ಪುಜೆ. ಎಂಕೇರ್ಲ ದಾಲ ಪಂಡ ಅಲ್ಪನೆ ಅಲ್ಲೇ ಲಾಟ್ರಿ ಅಲ್ಲೇ ಬಹುಮಾನ ಅಲ್ಪನೆ ಆನ್ the spot reply ಮನ್ಪೆ ಬೊಕ್ಕ ದೆತ್ತದು ಬ್ಲಾಕ್ ಮಂತ್ ಉಡ್ಪೆ. ಇತ್ತೆ ರಿಯಾಕ್ಷನ್ ವಿಡಿಯೋ ಮನ್ಪುಜೆ. ಓಕೆ, ಸೊ ಬಿಂದಸಾದುಪ್ಪುಲೆ ಲೈಫ್ ಏಪಲ ಖುಷಿ ಖುಷಿ ಟುಪ್ಪುಲೆ. ಕೇವಲ ನಿಕ್ಲ ಕಣ್ಣನಿ ಜೋಕುಲು ನಿಕ್ಲ ಫ್ಯಾಮಿಲಿ ನಿಕ್ಲ ಇಲ್ಲ ಇಂಚ ಪ್ರೋಗ್ರೆಸ್ ಮನ್ಪುನ ಐತ ಬಗ್ಗೆ ಮಾತ್ರ ಆಲೋಚನೆ ಮನ್ಪುಲೆ ಪನ್ಪಿನಿ. ಓಕೆ, ಎಸ್ ಹೋಪನೋಪನ ಒಂದು ಪಂಡೆತ ಅವೇನೊಂಜಿ ಟ್ರೈ ಮಂತು ತುಲೆ ಬೊಕ್ಕ ಆಪಿನ ಚೇಂಜಸ್ ತುಲೆ. ಅಂಚನೆ ಮನಿ ಫ್ಲೋಗು ಶುಕ್ರವಾರದಾನಿ ನಾರ್ತ್ ಈಸ್ಟ್ ಜಾಗಡ್ ಉಂಡತ ಒಂಜಿ ಡಬ್ಬೆ ಅರೈದೆತ್ತೊಂದು ಬೊಳಂತರ ಇದೆತ್ತೊನ್ನೆ ಐಟ್ ಒಂಜಿ ಒಂಜಿ ರೂಪಾಯಿದ ಕಾಯಿನ್ ಪಾಡ್ಲೆ ಬೊಕ್ಕ ಏಳು ಲವಂಗ ಪಾಡ್ಲೆ. ಐಡ್ದ ಒಂಜಿ ಶುಕ್ರವಾರದಾನಿ ಒಂಜಿ ಕೆಂಪು ಕುಂಟುಡು ತರಿ ಕಟ್ಟದು ಒಂಜಿ ಗ್ಲಾಸ್ದ ಜಾರೆ ಅವಡು ಗ್ಲಾಸ್ದ ಜಾರ ಕಟ್ಟದು ನಾರ್ತ್ ಈಸ್ಟ್ ದೀದು ಬುಡ್ಲೆ ತೂಲೆ ಫೈನಾನ್ಷಿಯಲ್ ಏಪಗಲ ನಿಕ್ಲೆಗ್ ಕೊರತೆ ಪೂಜೆ ಮಂತು ತುಲೆ. ಓಕೆ, ಎಸ್ ಯಾನಿತೆಗಿ ಆಲ್ರೆಡಿ ಅನ್ನ ಮುಪ್ಪಾತಂಡು ಬೊಕ್ಕ ಒಂಜಿ ಕುಂಟುಲ ವಾಶಾಂಡು ನಾನು ಒಂಜಿ ಬಂಗುಡೆದಕ್ಕ ಪುಳಿ ಮುಂಚಾಂಡ ಎನ್ನ ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯ ಆಯ್ತು ಅಂಚಾಪುಂಡು. ಎಸ್ ಯಾನಿತ್ತೆಂಜಿ ಕಣ್ಣಣ್ಣ ಕಾಣೆನೆ ತರ್ಪಯನ್ನ ಬಂಗುಡೆ ಅಂಚ ಕಣ್ಣನಿ ಬಂಗುಡೆಲ್ಲ ಪತ್ತೊಂದು ಬೈದೇರು. ಬೊಕ್ಕ ಯಾನ್ ಇತ್ತೆ ದಾದ ಗೊತ್ತನ ಸೂಕ್ಷ್ಮ ಯಾನ್ ಪಂಡ ಜಾಸ್ತಿ ತುಂದು ಹೆಚ್ಚು ಮನ್ಪುಜೆ ನಿಕುಲು ತೂವೊಂದಿಪ್ಪರೆ ಅನ್ನ ಸೂಕ್ಷ್ಮ ಮೇರೆಂಚಿನ ಜಿಪುನ ಮನ್ಪುನ ಜಿಪುನ ಮನ್ಪುನ ನಮ್ಮ ಲೈಫ್ ಲೀಡಿಂಗ್ ಮಂತೊಂದು ಪೋಡಣ ಅಂತ ಜಿಪುನ ಮನ್ಪುಡತೆ. ಎಸ್ ಅಂಚ ಇತ್ತೆ ಒಂಜಿ ಐನ್ ಬಂಗುಡೆದ ತುಂಡತ ಅವೇನು ಉಲಾಯ್ದಿತ್ತೇನು ಒಂಜಿ ಐನ್ ಮಂತೊಂದುಲ್ಲೇನು ತುಲೆ ಇಂಚ ಆಲ್ರೆಡಿ ಕ್ಲೀನ್ ಮಂತ್ ದೀದಿತ್ತೇನು ಫ್ರಿಜ್ ನಿಕ್ಲ ಪಾತೆ ನನ್ನ ಕುಮೆ ಕುಮೇನ ಬಡ್ಚಿಂದು ಐಟ್ ದೀದಿತ್ತೆ ತುಲೆ ಕ್ಲೀನ್ ಪೂರ ಆತುಂಡು ಕಟ್ಟು ಮಂತ್ ದೀದಿತ್ತೆ. ನಾನು ಒಂಜಿ ಸಾಮಾನ್ ಜತ್ತದು ಒಂಜಿ ರಪ್ಪ ಅಡಿಗೆ ಮನ್ಪುನ್ ಪಂಡದು ಪುಳಿ ಮುಂಚಿ ಮಂತೊಂದುಲ್ಲೆ ಬಂಗುಡೆದ ಅಂಚ. ಆ ಇನಿ ಪುಳಿ ಮುಂಚಿದ ಹೆಚ್ಚಿನಕ್ಲೆಗ್ ಒಂಜಿ ರೆಸಿಪಿಲ ಪನ್ಪೇನು ತುಲೆ. ಇನಿಯಾನ್ ಆ ಕೊತ್ತಂಬರಿ ಪುಳಿ ಮುಂಚಿಗೆ ಕೊತ್ತಂಬರಿ, ಜೀರಿಗೆ, ಓಮ, ಬೊಕ್ಕ ಎಡ್ಡೆ ಮುಂಚಿ ಪೂರ ಪಾಡ್ದು ಉಂಡತ ಅವು ಸಾಮಾನ್ಯ ತೊಂದುಲ್ಲೇನು. ಬೊಕ್ಕ ಉಂದುಲ ಅಂಚೆನೆ ನಿಕುಲು ಇತ್ತೆ ಪಾಡ್ನಾಗ ತೂವರತೆ ಅನ್ ಪನ್ನೊಂದು ಪನ್ನೊಂದು ಸಾಮಾನ್ಯ ಪುನ ಉಂದುಂಡತ ಒಂದು ತವ್ವ ಐಟೆ ಅನ್ ಕಾಂಡೆ ಜೋಕ್ಲೆ ಎಗ್ ಬುರ್ಜಿ ಮಂತದ್ದು ಒನಸ್ ಕೊರ್ತಿತ್ತೇನು. ಅಂಚ ಐಟ್ ಒಂತೆ ಎಗ್ ಬುರ್ಜಿ ಉಂಡು. ಅಂಚ ಇತ್ತೆ ಕಜಿಪ್ ಮನ್ಪುನ ಒಂದೆಟ್ಟೆ ಫ್ರೈ ಮನ್ಪೆ ಪಣ್ಣದು ಅಡ್ಜಸ್ಟ್ ಆಪುಂಡು ಅಂಚ. ಸೊ ಬೊಕ್ಕ ಏರೆಗಾಂಡಲ ಒಂಜಿ ಸ್ವಿಚ್ ವರ್ಡ್ಸ್ ಹೀಲಿಂಗ್ ಕೋಡ್ ಬೊಡಿತಿನಂಡ ತೂಲೆ ಮೂಲು ಸ್ಕ್ರೀನ್ ನಂಬರ್ ಪಾಡುವೆನು, ಮುಲ್ಪ ಬತ್ತದ ಎಂಕ್ ಕಾಲ್ ಮನ್ಪೊಲಿ ಅತ್ತನಾಂಡ ಮೆಸೇಜ್ ಮನ್ಪೊಲಿ. ಚಾರ್ಜಸ್ ಮಾತ್ರ ಇನ್ಕ್ಲೂಡ್ ಅದಕ್ಕೆ ನಾವು ದಾಲ ಫ್ರೀ ಉಪ್ಪುಜಿ. ಇತ್ತೆ ಮಮತಾಗ್ಲ ಎಂಕ್ಲ ತಿರ್ಗೆರ ಬೇರೆ. ಮಮತಾ ಹಾಯ್. ಮಮತಲ್ಲ ಎನ್ನಲ್ಲ ಚಾಟಿಂಗ್ ಒಂದು ಕೂಡ ನೆಟ್ಟುಲ ನ್ಯಾಯ ಬಂದು ಅಂಚ. ಇತ್ತೆ ಒಂಜಿ ತುಲೆ ನೆಟ್ಟು ಒಂಜಿ ಕಂಡೆ ಬೆಳ್ಳುಳ್ಳಿ ತೊಂದೆ ಫುಲ್ಲು, ಐಡ್ದಕ್ಕ ಕಾಯಿ ಮುಂಚಿಂಡು, ಬೊಕ್ಕ ಅರ್ಧ ಕಂಡೆ ನೀರುಳ್ಳಿ ಪಾಡ್ದೆ, ಬೊಕ್ಕ ಶುಂಠಿ ಉಂಡು ಅರ್ಧ ಕಂಡೆ, ಬೊಕ್ಕ ಬೇಸೊಪ್ಪು ನಾನು ಬೊಕ್ಕ ಪಾಡ್ಯಾರೆ. ಅವು ಬೇಸೊಪ್ಪುಲ ನೀರುಳ್ಳಿಲ ಬೊಕ್ಕ ಪಾಡ್ರೆ ಬಾ. ಈಕಡ ಪಾತ್ರೆ ಬಾತಿದ್ದು ಒಂಜಿ ರಡ್ಡವು. ಇತ್ತೆ ಅನ್ನು ಫಸ್ಟ್ ಒಂದು ರಡ್ಡು ಸ್ಪೂನ್ ದಾತು ಕೊತ್ತಂಬರಿ ಪಾಡಿಯೆ, ರಡ್ಡು ಸ್ಪೂನ್ ದಾತು ಜೀರಿಗೆ, ಒಂತೆ ಓಮ. ಓಮ ಪಾಡ್ನ ಫ್ಲೇವರ್ ಎಡ್ಡೆ ಬರ್ಪುಂಡು. ಬೊಕ್ಕ ಒಂತೆ ಮೆಂತೆ, ಬೊಕ್ಕ ಒಂಜಿ ಸ್ಪೂನ್ ದಾತು ಪೆಪ್ಪರ್, ಕಾಳು ಮೆಣಸು ಈತ ಪಾಡ್ದು ಒಂಜಿ ಫ್ರೈ ಮನ್ಪುಗ ಫಸ್ಟ್. ಮಮತನ ದಾದ ಗೊತ್ತಲ್ಲ, ಮಮತಾಗ್ಲ ಎಂಕ್ ಒಂಜಿ ಈ ವಾರ ಡಾಂಡ ಒಂಜಿ ತಿರ್ಗೆರೆ ಬೋಡು ಇಂಚೆನೆ ಬೊಕ್ಕಡೆ ಬ್ಲೌಸ್ ಪೊಲ್ಲೆರೆ ಪಂಡದು ಎಂಕ್ಲ ಯಾನ್ಲ ಬಿಸಿ, ಮಮತಲ ಬಿಸಿ, ಫುಲ್ ಬಿಸಿ ಓ ಬಿಸಿ. ಪಕ್ಕ ಎನ್ನ ಫ್ರೆಂಡ್ ವನಿತಾ ಇಸ್ರೇಲ್ ಉಲ್ಲಲತ್ತ ಅಲ್ಲೆಡೆತ್ತೆ ಪನ್ನೊಂದಿಲ್ಲ ಹೊರ ಬೇಗ ಬಲ ಮಾರೈದಿ ನಮ್ಮೊಂಜಿ ತಿರ್ಗುಗ ಅಂದು. ಬಾ ಹೇಮ ಬಯ್ಯನಾಗ ಎಂಕ್ ಮುರಣಿ ಬರ್ಡೇ ದನ್ನಿ ಬಯ್ಯ ವಿಶ್ ಮಂತಲ್ ದಾದದೆ ನಿಕ್ಕಿತ್ತೆ ನೆನಪಾಯಿ. ಅಯ್ಯೋ ಮಾರೈದಿ ಅನ್ ಕೀಪ್ಯಾಡ್ ಮೊಬೈಲ್ ಯೂಸ್ ಮನ್ಪುನತ ಅಲ್ಲ, ಆಂಡ್ರಾಯ್ಡ್ ಮೊಬೈಲ್ ನನ್ನ ಮಗೆ ಯೂಸ್ ಮಂತೊಂದುಲ್ಲೆ. ಅಂಚ ಬೊಕ್ಕ ಅಲ್ಲಿ ಬಯ್ಯನಾಗ ಎನ್ನ ಸ್ಟೇಟಸ್ ಪೂರ ತೂಯಿನಿಗೆ ಅಂಚ. ನಾ ಮುಂಚಿಲ ಬಾಡಿಯೆ ನೆನಪು ಮುಂಚಿಲ ಬಾಡಿಯೆ.
ಇತ್ತೆ ತುಲಿ ಒಂಜಿ ಫುಲ್ಲು ಬೆಳ್ಳುಳ್ಳಿ ಪಾಡೊಂದುಲ್ಲೆ ಒಂಜಿ ಗಂಟೆ. ಶುಂಠಿಲ ಪಾಡೊಂದುಲ್ಲೆ. ಕೆಲದಕ್ಕಲು ಕಜಿಪು ಅವನು ಅರೆಪುಡು ಪಾಡುವಿರತ, ಯಾನ್ ಇಂಚೆನೆ ಪಾಡೊಂದುಲ್ಲೆ ತುಲೆ. ನೆಟ್ಟು ಸಾಮಾನ್ ಜೆಪ್ಪುನಾಗನೆ. ಬೊಕ್ಕ ಒಂಜಿ ಟೊಮೆಟೊ ದೆತ್ತೊಂದೆ, ಅವು ಒಂದು ಅರೆಪು ಬೇರೆ ದಿನಾಗ ಐಟ್ ಪಾಡ್ಯಾರ ಪಣದು. ನಾನು Vlog ಪಾಡುವೆ ಮಿಡ್ಲಿಡ್ ಅವರ ಫ್ರೀ ಇಪ್ಪುಂಡು ಅಪಗ ಫ್ರೀ ಇಪ್ಪದಿನ ಅಪಗ ದಾಲ ಮಂತರ ಪೂಜಿ. ಆಂಡ ಲೈವ್ಗೆ ಈ ವಾರಡು ಬರ್ಪೇನು, ಪುರ್ಸೊತ್ತು ಇತ್ತನ ಬರ್ಪೇನು, ಈ ದಿನ ಇಜ್ಜಿ ಪನಿಯರ ಆಪುಜಿ. ಇಲ್ಲ ಪುಳಿ ಪಾಡ್ದ ಒಂದು ಗಂಟೆ ತನಕ ಒಂದಿದೆ ಒಂತೆ ಮಂಜಲ್ದ ಪುಡಿ ಪಾಡ್ದ. ಮಂಜಲ್ದ ಪೊಡಿ ಜಿಂಜ ದೀರೆಲ್ಲ ಟೈಮ್ ಇಜ್ಜಿ ಪುಳಿ. ಬಕ್ಕೊಂಜಿ ಇಲ್ಲಡು ಏಪಲ ಉಪ್ಪು ಒಂಜಿ ಖಾಲಿ ಆಯಿರ ಬಲ್ಯವ, ಒಂಜಿ ಉಪ್ಪು ಖಾಲಿ ಆನಾಗ ಕುಡೊಂಜಿ ಎಕ್ಸ್ಟ್ರಾ the ಕಂತು ದೀವೊಡು. ಅಪಗ ಏಪಲ ಫೈನಾನ್ಷಿಯಲಿ ಕೊರತೆ ಉಪ್ಪುಜಿ. ಇತ್ತೆ ಇವನೇನು ಮಿಕ್ಸಿಡ್ ಪಾಡ್ದ ರಪ್ಪೊಂಜಿ ಮಿಕ್ಸಿಡ್ ಪಾಡ್ದ ಆಂಡ್ ಸಾಮಾನ್ ಜತಿನ ಆಂಡ್ ಪೇಸ್ಟ್ ಆಂಡ್. ಇತ್ತೆ ನಾನು ನೀರುಳ್ಳಿ ಬಕ್ಕ ಬೇಸೊಪ್ಪು ಪಾಡ್ದು ಅವೇನು ಬಾಡವಡು ಬಕ್ಕ ಐಕೊಂತೆ ಟೊಮೆಟೊ ಪಾಡ್ದು ಅರೆಪು ಪಾಡ್ದು ಬಕ್ಕ ಬಂಗುಡೆ ಇಂಚ ಕೈಲಿ ಪಾಡುನ ಉಂದು ಆಪುಣದ ಕಟ್ಟ ಆಪುಣದ ಇಡೀ ಪಾಡ್ದು ಇಂಚ ಇಂಚ ಮನ್ಪುಂಡು ಸೂಪರ್. ನನ್ನ ಬಾಕಿದಕ್ಲು ಪೂರ ನೆತ್ತ ಕುಕಿಂಗ್ ತಜ್ಞನಕ್ಲು ಬತ್ ಬಂದಿರ, ಅವು ಎಂಕ್ಲೆ ಗೊತ್ತು ಗೊತ್ತಿತ್ತಿನ ಗೊತ್ತು ಪಾಡು. <laughs> ನೀರುಳ್ಳಿ ಪಾಡಿಯೆ, ಬೇಸೊಪ್ಪುಲ ಪಾಡಿಯೆ.
ಇತ್ತೆ ಟೊಮೆಟೊ ಪಾಡೊಂದುಲ್ಲೆ. ಐಕೊಂತೆ ಸಾಲ್ಟ್ ಪಾಡುಗ, ಅಪಗ ಒಂತೆ ಬಾಡುನತ ಬೇಗ ಬೇಗ ಒಂದು ಆಪುಂಡು. ಮುರಣಿ ಪಾಪ ಹೇಮ ಎನ್ನ ಬರ್ಡೇದ ಸ್ಟೇಟಸ್ ಬಾಡ್ದಿತ್ತಲ್ಗೆ. ಎಂಕ್ ಸ್ಟೇಟಸ್ ತೂಪಿನತ್ಲ ಪುರ್ಸೊತ್ತಿಜ್ಜಿ ಮಾರೆ. ಪಾಪ ಮಸ್ತ್ ಜನ ಅನ್ಪೇರು, ಮೇಡಮ್ ಇರೆಗ್ ಎಂಕ್ಲು ವಿಶ್ ಮನ್ಪು ಸ್ಟೇಟಸ್ ಪಾಡ್ದ ಅಂದ್. ಯಾನ ಸ್ಟೇಟಸ್ ಏರ್ನಲ ತೂಪುಲ್ಲ ಇಜ್ಜಿ, ಎಂಕ್ ಆತ ಪುರ್ಸೊತ್ತುಲ ಇಜ್ಜಿ. ಆಲ್ ಅನ್ಪಿನಿ ಸ್ಟೇಟಸ್ ಬಾರ್ದಿತ್ತೆ ನಿಕ್ಕು ತೂಯರ ದಾನೆ ಅಂದ್. ಬೊಕ ಪಿರ ಎಂಕ್ ಕಡಪುರಿ ನಾ ಉಂದೇ ನಾನು ಸ್ಟೇಟಸ್ ಬಾರ್ದಿನಿ ಹೇಮ. ನೇ ಇತ್ತೆ ಯಾನ್ ಅರೆಪು ಪಾಡೊಂದುಲ್ಲೆ. ಒಂತೆ ಉಪ್ಪು ಪಾಡೋಡು. ಇತ್ತೆ ಒಂಜೊಂಜೆ ಬಂಗುಡೆ ಐಕ್ ಪಾಡೋನು. ತೆತ್ತಿತ್ತು ನಂತೆ. ಇತ್ತೆ ಒಂದೇನು ಇಂಚ ಮಲ್ಪೊಡು. ಒಂತೆ ಬೇರೆ ಬುಡ್ಕ ಕೊದ್ದಿಯೊಂದು ಬರೊಂದುಂಡು. ನನ್ನ ಕೈಲ್ ಪಾಡ್ಲಕ್ಕ ಇಜ್ಜಿ, ಅವು ಫುಲ್ಲು ಉಂದು ಆಪುಂಡು. ಇಂಚಿನ ಅನ್ಪಿನ ಐಕ್ ಫುಲ್ಲು ಬುಡ್ಪುಂಡತ್ತ ಮಾಸ ಪೂರ. ಐಕಿತ್ತೆ ಅಂಚೆನೆ ಉಂದು ತಿರ್ಗಾವು. ತುಲೆ ಬಾರಿ ಶೋಕಾಂಡು. ಒಂಚೂರ್ಲ ಬಂಗುಡೆ ಪೊಡಿ ಆತುಜಿ ತುಲೆ. ಉಂದು ಯಾನ್ ನಡುಟ್ಟು ಫಸ್ಟೇ ಕಟ್ ಮಂತದಿತ್ತೆ ಮಸಾಲೆ ಪೂರ ಒಯ್ಪೆರೆ ಅಂದು. ಶೋಕಾಂಡು.
ಆಂಡು ಶೋಕು ಬೇಯ್ತನು. ನನ್ನ ಒಂಜಿ ಬಂದ್ ಮಂತದು ಒಂಜಿ ಮುಕ್ಕಾಲು ಗಂಟೆ ಒಯ್ಪಡು. ಆಂಡು ಫಸ್ಟ್ ಕ್ಲಾಸ್ ಒಂಜಿ ಒಂಜಿ ಬಂಗುಡೆದ ಪುಳಿ ಮುಂಚೆ ಆಂಡು. ಅಂಚನೆ ಒಬ್ಬ ಅಂಚನೆ ಈ ಡ್ರೆಸ್ ಉಂಡದ ಒಂದು ಎನ್ನ ಒಂಜಿ ರಡ್ಡು ವರ್ಷದ ದುಂಬು ದೆತ್ತದಿನ ಡ್ರೆಸ್ ನಡುಟರ ತೋರಾದಿತ್ತೆ. ಅಪಗ ಆವೊಂದಿಜ್ಜನಿಕ್ ಕೈ ಪೂರ ಒಂದು ಟೈಟ್ ಇತ್ತುಂಡು. ಬೊಕ್ಕ ಯಾನೊಂಜಿ ತೋರನ ಬಣ ತೆನ್ನ ಶೋಲ್ಡರ್ ಪೂರ ಬ್ರಾಡ್ ಅದು ಇಂಚೊಪ್ಪುನು. ಬಂಜಿದಲ್ಲ ಇತ್ತೆ ಜತೊಂದು ಬರೊಂದುಂಡು. ನಿಕ್ಲು ಚೇಂಜಸ್ ತೂವೊಂದುಪ್ಪರು ಬಂಜಿದಲ್ಲ ಜತೊಂದು ಬರೋನುಂಡು. ಅಂಚೆ ಇತ್ತೆ ಸ್ಲಿಮ್ ಆದ ಎಂಕ್ ಕರೆಕ್ಟ್ ಆಪುಂಡು. ಅಂಚೆ ಇತ್ತೆ ಇಲ್ಲಡೆ ಪಾಡೊಂದುಲ್ಲೆ. ಇಂದೇ ಡ್ರೆಸ್ ಒಂಜಿ ಶಾರ್ಟ್ಸ್ ಮಂತದೇನೆ ಹಿಂದಿ ತುಲಿ ಮೇರೇನೇ ಒಂದೊಂದು ಅಂಚ. ಓಕೆ ಫ್ರೆಂಡ್ಸ್, ವಿಡಿಯೋ ಇಡೆಗೆ ಎಂಡ್ ಮಂತದಲ್ಲೇ. ಸೊ ಏರ್ ಮಾತ ಎನ್ನ Youtube ಚಾನಲ್ ಹೊಸತಾದ Subscribe ಮಲ್ದರ್ತಲೆ ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚಿನ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.